Rule number 7, attitude. ಇವತ್ತಿನ ಸೆಷನ್ ಇದೇ ತಗೊಂಡಿದ್ದು ನಾನು, ನಿಮಗೆ ಪಾಠ ಮಾಡಿಲ್ಲ, ನಾಳೆ ಸೆಷನ್ ಪಾಠನೇ. Attitude ಫಸ್ಟ್ ಬೇಕು. ನಿಮ್ಮ ಭಾಷೆಯಲ್ಲಿ ಅದು ಬೇರೆ. ಮೇಡಮ್ ಇದಾರಲ್ಲ ಇವ್ರ ಭಾಷೆಯಲ್ಲಿ, ಸರ್ ನನ್ನ ಫ್ರೆಂಡ್ ತುಂಬ Attitude ಮಾಡ್ತಾಳೆ ಸರ್. ಅಲ್ಲ, Attitude ಮಾಡ್ತಾಳೆ ಅಂದರೆ ಕೊಬ್ಬು ಮಾಡ್ತಾಳೆ ಅನ್ನೋದು ಇನ್ನೊಂದು ಪದ, ಅದು ಕೊಬ್ಬು ಮಾಡ್ತಾನೆ. Attitude ಅಂದರೆ ಮನೋಭಾವ ಅಂತ. ಒನ್ಸ್ ನಿಮ್ಮ ಮನ್ಸೊಳಗೆ ಫೀಡ್ ಆಗಿಬಿಡ್ತು ಅಂದರೆ 100% ಅದ್ರ ಕಡೆ ಹೋಗ್ತೀರಾ. ಇಲ್ಲಿ ನೋಡ್ರಿ, ಆಸ್ಟ್ರೇಲಿಯಾದೆಲ್ಲ ತೋರಿಸಿ ಇದೇ ಸೀನ್ಗೆ. ನಿಮ್ಮ ಕೈಲಿ ಕೆಪಾಸಿಟಿ ಇದೆ, this is Indian team, capacity ಇದೆ, ನಿಮಗೆ ಬೇಕಿರೋದು Success. ವರ್ಲ್ಡ್ ಕಪ್ ಸಿಗ್ತಾ ಅಂದರೆ ಸಿಗಲಿಲ್ಲ, because capacity ಇದೆ, ಆಸೆ ಇದೆ, ಮಧ್ಯದಲ್ಲಿ ಒಂದು ಗ್ಯಾಪ್ ಇದೆ, ಹತ್ಕೊಂಡು ಹೋಗ್ಬೇಕು. ಆ ಹತ್ಕೊಂಡು ಹೋಗೋದನ್ನೇ ನೀವು ಕಾಲ್ಡ್ Attitude. ಹುಚ್ಚು ಹಿಡಿಬೇಕು, ಟೀಚರ್ ಆಗಬೇಕು ಅಂತ ಎಷ್ಟು ಜನಕ್ಕೆ ಆಸೆ ಇದೆ? ಕೈ ಎತ್ರಿ. ಇಷ್ಟು ಜನಕ್ಕಿದೆ. ಅದು ಹುಚ್ಚು ಹಿಡಿಬೇಕು. TET, GPSTR, ಅದಕ್ಕೆ ಏನು syllabus, line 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 ಓದಬೇಕು. ಅದು ಬಿಟ್ಟು ಇನ್ನೇನು ಮಾಡಬಾರ್ದು. ಆ Attitude ಬೆಳೀತು ಅಂತ ಅಂದರೆ ಹುಡ್ಕೊಂಡೋಗಿ Success ನಿಮ್ಮ ಕೈಲಿ ಬರುತ್ತೆ. ಭಾಳ ಹುಡುಗರಿಗೆ ಕೆಪಬಿಲಿಟಿ ಇದೆ, ಆಸೆ ಇದೆ, ಮನೋಭಾವನೆ ವೀಕ್ ಇದೆ. ಇದನ್ನು ಡೆವಲಪ್ ಮಾಡ್ಕೋಬೇಕು. ನೆಕ್ಸ್ಟ್ ಸೆಲ್ಫ್ ಡಿಸಿಪ್ಲಿನ್, ಶಿಸ್ತು ಬೇಕು. ಎಷ್ಟೊತ್ತಿಗೋ ಎದ್ದೇಳ್ತೀನಿ, ಎಷ್ಟೊತ್ತಿಗೋ ತಿಂತೀನಿ, ಅರ್ಧ ಹೆಲ್ತ್ ಹಾಳು ಮಾಡ್ಕೋತೀರಿ ನೀವು. ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಾನು. ಇಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ ರಿಲೀಸ್ ಆಗತ್ತೆ. ಈಗ ನಾನ್ ವೆಜ್ ತಿನ್ನೋರು ಎಷ್ಟು ಜನ ಇದೀರಿ ಕೈ ಎತ್ತಿರಿ? ಸುಮ್ಮನೆ ಫನ್ನಿಗೆ ಹೇಳ್ತೀನಿ. ಓಕೆ, ಎಷ್ಟು ಜನ ಇದ್ದೀರಿ? ಡೌನ್. ಜಾಸ್ತಿ ಇರೋದ್ರಿಂದ ಆರಾಮಾಗಿ ಹೇಳ್ಬೋದು. ಕೆಲವೊಂದು ಮಟನ್ ಪೀಸ್ ಬಾಯಿಗೆ ಹಾಕೋತೀವಿ ನಾವು, ಎಷ್ಟು ಜಗದ್ರು ಅದು ಪೀಸ್ ಆಗಲ್ಲ. ಅವಾಗ ಏನು ಮಾಡ್ತೀರ? ಉಗೀತೀರಾ, ನುಂಗ್ತೀರಾ? ನೋಡ್ರಿ, ಇಂಥ ಹಲ್ಲು ಕೈಲೇ ಅದು ನುರಿಯಕ್ಕಾಗಿಲ್ಲ, ಅಂಥದ್ದನ್ನು ಉಗಿದಾದ್ರೂ ಇಡಲಿಲ್ಲ, ತೆಗೆದು ಇಡಲಿಲ್ಲ. ಏನು ಮಾಡ್ಬಿಟ್ರಿ ನೀವು? ಒಂದು ಕಾನ್ಫಿಡೆನ್ಸ್ ಇದೆ ನಿಮಗೆ, ಹೋಗ್ಲಿ ಬಿಡು ಅಂತ ನುಂಗೇ ಬಿಟ್ರಿ. ಇಲ್ಲಿ ಯಾವ ಮೆಷಿನ್ ಇರ್ಬೇಕದು? ನಾಳೆ ಬೆಳಿಗ್ಗೆ ಅದು ಹೊರಗೆ ಬರ್ಬೇಕಾದ್ರೆ ಆ ಇಡೀ ಪೀಸ್ ಹೊರಗೆ ಬರಲ್ಲ, ಕಂಪ್ಲೀಟ್ ಡೈಜೆಸ್ಟ್ ಆಗಿ ಬರುತ್ತೆ. ಹೆಂಗ್ ಬಂತು ಅಂದರೆ ಒಳಗಡೆ ಒಂದು ಆ್ಯಸಿಡ್ ಇರುತ್ತೆ, ಹೈಡ್ರೋಕ್ಲೋರಿಕ್ ಆ್ಯಸಿಡ್, HCl. ಹಿಂಗೆ ಬಿತ್ತು ಅಂದರೆ ಅದು ಎಂಥ ಮಟನ್ ಪೀಸ್ ಇದ್ರೂ ಸಾಫ್ಟಾಗಿ ಪುಡಿ ಪುಡಿ ಆಗೋಗುತ್ತೆ. ಅಷ್ಟು ಪವರ್ಫುಲ್ ಆ್ಯಸಿಡ್ ಇಲ್ಲಿ ಇರುತ್ತೆ. ಅದು 8 ಗಂಟೆಗೆ ವೈಟ್ ಜ್ಯೂಸ್ ಟೈಪಲ್ಲಿ ರೆಡಿ ಇರುತ್ತೆ. ತಿಂಡಿ ಬೇಕು, ತಿಂಡಿ ಬೇಕು, ತಿಂಡಿ ಬೇಕು ಅಂತಿರುತ್ತೆ. ಆ ಟೈಮಲ್ಲಿ ತಿಂಡಿ ಕೊಟ್ರಿ ಅಂದರೆ ಕರೆಕ್ಟಾಗಿ ಅದಕ್ಕೆ ಎಷ್ಟು ಮಿಕ್ಸ್ ಮಾಡಬೇಕೋ ಮಾಡಿ ಬಾಡಿಗೆಲ್ಲ ಶಕ್ತಿ ಕೊಡುತ್ತೆ. ನೀವು full powerful person, powerful women ಆಗಿ ಬರ್ತೀರಾ. ಅದೇ ನೀವು ಅದು 8 ಗಂಟೆಗೆ ತಿಂಡಿ ಬೇಕು ತಿಂಡಿ ಬೇಕು ಅಂದಾಗ ನೀವು 8 ಕೊಡಲಿಲ್ಲ, 9 ಕೊಟ್ರಿ ಅಂದರೆ ಸ್ವಲ್ಪ ಸ್ವಲ್ಪ ಹಳದಿ ಆಗಕ್ಕೆ ಸ್ಟಾರ್ಟ್ ಆಗತ್ತೆ.
10 ಗಂಟೆ 11 ಗಂಟೆ ಅಷ್ಟೊತ್ತಿಗೆ ಅದು ಫುಲ್ ಹಳದಿ ಎಲ್ಲೋ ಎಲ್ಲೋ ಆಗಿರುತ್ತೆ. ಕೆಲವೊಮ್ಮೆ ನೀವು ವಾಮಿಟ್ ಮಾಡ್ಬೇಕಾದ್ರೆ ಓ ಅಂದಾಗ ಕಹಿ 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 ಎಲ್ಲೋ ಎಲ್ಲೋ ಬರುತ್ತಲ್ಲ, ಅದು ಆ ಹೈಡ್ರೋಕ್ಲೋರಿಕ್ ಆ್ಯಸಿಡ್ಗೆ ರೈಟ್ ಟೈಮ್ ಫುಡ್ ಕೊಡ್ತಾ ಇದ್ರೆ ಅದು ಆ ಸ್ವರೂಪ ಪಡ್ಕೊಳ್ಳಲ್ಲ. ಕೊಡಲಿಲ್ಲ ಅಂದರೆ ಆ ಸ್ವರೂಪ ಪಡ್ಕೊಳ್ಳುತ್ತೆ. ವಾಮಿಟ್ ಮಾಡಿದ್ರೆ ನಿಮ್ಮ ಪುಣ್ಯ. ಅದು ಬಿಟ್ಕೊಂಡು ಇನ್ನೊಂದು ರಿವರ್ಸ್ ಥಿಂಕ್ ಮಾಡ್ರಿ. 8 ಗಂಟೆ ಕೇಳ್ತು ಕೊಡಲಿಲ್ಲ, 9 ಗಂಟೆ ಕೇಳ್ತು ಕೊಡಲಿಲ್ಲ, 10 ಗಂಟೆ ಕೇಳ್ತು ಕೊಟ್ರಿ. ಆ ಹಳದಿ ಕಹಿ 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 ಹೈಡ್ರೋಕ್ಲೋರಿಕ್ ಜ್ಯೂಸ್ ಜೊತೆ ನಿಮ್ಮ ಈ ರೊಟ್ಟಿ ಹೋಗಿ ಸೇರ್ಕೊಳ್ಳತ್ತೆ. ಅದನ್ನು ಮಿಕ್ಸ್ ಮಾಡುತ್ತದು. ಅದನ್ನು ಮಿಕ್ಸ್ ಮಾಡಿ ಅದನ್ನು ನಿಮ್ಮ ಬಾಡಿಗೆಲ್ಲ ರಿಲೀಸ್ ಮಾಡುತ್ತೆ. ಅವಾಗ ನೀವು ಹಿಂಗೆ ಓಡಾಡ್ತಿರ್ತೀರಿ. ಯಾಕೆ ಅಂದರೆ that's reason. Sir ನಾನು ತಿಂದಿದ್ದೀನಿ, ನಂಗೆ ಸ್ಟ್ರೆಂತ್ ಇಲ್ಲ. ಯಾಕೆ ಅಂದರೆ ಯಾವ ಟೈಮಲ್ಲಿ ತಿನ್ನಬೇಕೋ ಆ ಟೈಮಲ್ಲಿ ಕರೆಕ್ಟಾಗಿ ತಿಂದಿಲ್ಲ. ರೊಟೀನ್ ಅಂದರೆ ರೊಟೀನ್. 8 ಗಂಟೆ ಟಿಫನ್, 8 ಗಂಟೆ ಟಿಫನ್, 1 ಗಂಟೆ ಊಟ, 1 ಗಂಟೆ ಊಟ. ಅಂದರೆ 8 ಅಂತಲ್ಲ, ನೀವು 9ಕ್ಕೆ ತಿಂತೀರಾ ಡೈಲಿ 9ಕ್ಕೆ ತಿನ್ನಿರಿ. 2ಕ್ಕೆ ಊಟ ಮಾಡ್ತೀರಾ ಡೈಲಿ 2ಕ್ಕೆ ಊಟ ಮಾಡಿರಿ. ರಾತ್ರಿ 9ಕ್ಕೆ ಊಟ. ನೀವು ಹಂಗಲ್ಲ, ಹುಡುಗರದ್ದು ಹೆಂಗೆ ಅಂದರೆ ಸಿಕ್ ಸಿಕ್ಕಾಗಿ ತಿನ್ನೋದು, ಸಿಕ್ ಸಿಕ್ಕ ಮಲಗೋದು. ನೋ, ಆ ಒಂದು ಸ್ಟ್ರಕ್ಚರಿಗೆ ಬಂದ್ರಿ ಅಂದರೆ ಡಿಸಿಪ್ಲಿನ್ ಅಂತ ಕರಿತೀವಿ.